ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಕತೆನ ಹೇಳ್ತಾ ಇದ್ದೀನಿ, ಗಯ್ಯಾಳಿ ಅತ್ತೆ ಮತ್ತು ಮುಗ್ದ ಸೊಸೆ. ಗಯ್ಯಾಳಿ ಅತ್ತೆ ಮತ್ತು ಮುಗ್ಧ ಸೊಸೆಯ ಮೊದಲನೇ ಭಾಗನ ಹೇಳ್ತಾ ಇದ್ದೀನಿ. ನವಜೀವನದ ಆರಂಭ. ಚನ್ನಪ್ಪನಹಳ್ಳಿಯಲ್ಲಿ ಹೆಸರಾಂತ ಕೃಷಿಕನೂ ಆದ ಶಾಮರಾಯನ ಮಗನಾದ ರಾಘವ ಮಹಾನಗರದ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ. ಅವನಿಗೆ ಇಂದ್ರ ಎಂಬ ಪದ್ಧತಿಯ ಹುಡುಗಿಯನ್ನು ನೋಡಿ ಮದುವೆ ಮಾಡಲಾಯಿತು. ಇಂದ್ರ ತೀರಾ ಮುಗ್ಧಳಾದಳು. ಸಿಹಿ ಮಾತು, ಸರಳ ನಡವಳಿಕೆ, ಎಲ್ಲರಿಗೂ ಗೌರವ. ಆದರೆ ಅವಳ ಪತಿಯ ಮನೆಯೊಳಗೆ ಒಂದು ಭೀಕರ ಜ್ವರದಂತೆ ಇರುವವಳು ಅತ್ತೆ ರತ್ನಮ್ಮ. ರತ್ನಮ್ಮ ಸ್ವಭಾವದಿಂದಲೇ ಗರವಾಗಿದ್ದು ತನ್ನ ಮಾತು ಸರಿ ಎಂದು ಎಣಿಸುತ್ತಿದ್ದಳು. ಸೊಸೆ ಬಂದ ದಿನದಿಂದಲೇ ಅವಳ ಜೀವನ ನರಕವಾಯಿತು. ಭಾಗ ಎರಡು. ಮನೆಯಲ್ಲಿ ಬೆಂಕಿ. ಈಗಿನ ಹುಡುಗಿಯರಿಗೆ ಯಾರಿಗೂ ಸಂಸ್ಕಾರ ಇಲ್ಲ ಎನ್ನುತ್ತಾ ಇಂದ್ರ ಏನು ಮಾಡಿದರೂ ತಪ್ಪು ಎಂದುಕೊಂಡಳು ರತ್ನಮ್ಮ. ಇಂದ್ರ ಮೊದಲು ಪ್ರತಿಯೊಂದು ಕೆಲಸ ಸರಿಯಾಗಿ ಮಾಡಲು ಯತ್ನಿಸುತ್ತಿದ್ದಳು. ಅತ್ತೆಗೆ ತಾನಾಗಿಯೇ ಪ್ರೀತಿ ತೋರಿಸುತ್ತಿದ್ದಳು. ಆದರೆ ಪ್ರತಿಫಲವಾಗಿ ಅವಳು ಹಕ್ಕಿಲ್ಲದ ಮಾತು, ಅವಮಾನ, ಮೂಗು ತಿರುಸುವ ನೋಟ ಮಾತ್ರ ಸಿಕ್ಕಿತು. ಅಜ್ಜಿಯ ತರಬೇತಿಯಲ್ಲಿ ಬಂದಿದ್ನಿ ಅಮ್ಮ, ನೀವು ಹೇಳಿದ ಹಾಗೆ ನಾನೆಲ್ಲ ಮಾಡ್ತೀನಿ ಅಂತ ಹೆಣಗುತ್ತಿದ್ದರೂ ರತ್ನಮ್ಮಗೆ ತೃಪ್ತಿ ಇರಲಿಲ್ಲ. ಈಗ ಭಾಗ ಮೂರು. ಇಷ್ಟೆಲ್ಲ ಆದರೂ ಕೂಡ ಪತಿ ಮೌನವಾಗಿರ್ತಾನೆ. ಪತಿಯ ಮೌನ. ರಾಘವ ಪತ್ನಿ ಮತ್ತು ತಾಯಿಯ ನಡುವಿನ ಮಾತುಗಳಲ್ಲಿ ಯಾವಾಗಲೂ ಕೂಡ ತಾಯಿಯ ಕಡೆ ನಿಂತ. ನಮ್ಮ ಅಮ್ಮ ಹೀಗಂತ ಮಾಡಲ್ಲ, ನೀನೇ ಅಡ್ಜಸ್ಟ್ ಆಗಬೇಕು ಎನ್ನುತ್ತಿದ್ದ. ಇಂದ್ರ ನಿಂತು ತಿರುಗಿ ಮಾತನಾಡುವುದಿಲ್ಲ. ತನ್ನ ಪತಿಯ ಪ್ರೀತಿಗಾಗಿ, ಕುಟುಂಬದ ಒಗ್ಗಟ್ಟಿಗಾಗಿ ತಾಳುತ್ತಿದ್ದಳು. ಇನ್ನು ಭಾಗ ನಾಲ್ಕರಲ್ಲಿ ಕಲಕೊಂಡ ಹೃದಯ. ಒಂದು ದಿನ ಇಂದ್ರ ಅಸ್ವಸ್ಥಳಾಗಿ ಆಸ್ಪತ್ರೆಗೆ ಸೇರ್ಪಡೆಗೊಂಡಳು. ತಲೆ ಕೆಳಗಿನ ಒತ್ತಡ, ನಿರಂತರ ಬೇಸರ ಅವಳಿಗೆ ಮಾನಸಿಕ ಧಕ್ಕೆಯಾಗಿ ಪರಿಣಮಿಸಿತು. ಅಷ್ಟೊಂದು ತಾಳ್ಮೆಯ ಈಕೆ ಆಸ್ಪತ್ರೆಯ ಹಾಸಿಗೆಯ ಮೇಲೆ ಬಿದ್ದಾಗ ಡಾಕ್ಟರ್ಗಳು ಹೇಳಿದರು, ಈಕೆ ಡಿಪ್ರೆಷನ್ನಲ್ಲಿದ್ದಾರೆ, ಈ ಪರಿಸರದಿಂದ ಒಂದು ವೇಳೆ ದೂರವಿದ್ದರೆ ಚೇತರಿಸಿಕೊಳ್ಳಬಹುದು ಅಂತ. ಅದರಂತೆಯೇ ಇಂದ್ರ ತನ್ನ ತಾಯಿನ ಮನೆಗೆ ಕಡೆಗೆ ಹೊರಟಳು. ಅಲ್ಲಿ ತಾಯಿ ತಾಳ್ಮೆಯಿಂದಲೂ ಪ್ರೀತಿಯಿಂದಲೂ ಅವಳನ್ನು ಪುನಃ ಬದುಕಿಗೆ ತಂದಳು. ಇನ್ನು ಭಾಗ ಐದರಲ್ಲಿ ಬೆಳಕಿನ ಕಿರಣ. ಆ ಸಮಯದಲ್ಲಿ ರಾಘವ ಕೊನೆಗೂ ಬುದ್ಧಿವಂತನಾದ. ಅವನು ಮನನ ಮಾಡಿಕೊಂಡು ಅತ್ತೆಯ ಆಕ್ರಮಣಶೀಲ ಮಾತುಗಳನ್ನು ಗಮನಿಸಿದ.
ಆ ತಾಯಿಗೆ ತನ್ನ ನಡವಳಿಕೆ ತಪ್ಪು ಎಂದು ಅರಿವು ಮೂಡಿಸೋಣವೆಂದು ನಿರ್ಧರಿಸಿದ. ಅತ್ತೆಯೊಂದಿಗೆ ಮಾತನಾಡಿದ ರಾಘವ, ಅಮ್ಮ, ಇಂದ್ರ ನಮ್ಮ ಮನೆಯ ಅತಿಥಿಯಲ್ಲ, ಬಾಳ ಸಂಗಾತಿ. ಅವಳನ್ನು ನೀವು ತಿರಸ್ಕರಿಸಿದ್ದರಿಂದ ಇವತ್ತು ನಾವು ಅವಳನ್ನು ಕಳೆದುಕೊಳ್ಳೋ ಹಂತಕ್ಕೆ ಬಂದಿದ್ದೇವೆ. ಅದು ತೀವ್ರವಾಗಿ ಬಿದ್ದು ರತ್ನಮ್ಮನ ಮನಸ್ಸಿಗೆ ಹೊಳೆಯಿತು. ಇಂದ್ರ ಹಿಂದಿರುಗಿದಾಗ ಅತ್ತೆ ಮೊದಲ ಬಾರಿಗೆ ಅವಳ ಕೈ ಹಿಡಿದು ಕಣ್ಣು ತುಂಬಿ ಕೇಳಿದಳು, ನನ್ನ ತಪ್ಪು, ನೀನು ಕ್ಷಮಿಸು. ಕೊನೆಗೂ ತನ್ನ ತಪ್ಪನ ಅರಿವಾಗಿ ಇಂದ್ರ ಅತ್ತೆ ಇಲ್ಲಿ ಸೊಸೆಯ ಮುಂದೆ ಕ್ಷಮೆಯನ್ನು ಕೇಳಿದಳೆ. ಭಾಗ ಆರು, ಹೊಸ ಬದುಕು. ಇಂದ್ರ ಕಣ್ಣೀರಿನಿಂದ ಏನೂ ಹೇಳಲಾರದೆ ತಾನು ಆಕೆಯ ಕೈ ಹಿಡಿದಳು. ಮನೆಗೆ ಪ್ರೀತಿ ಮರಳಿತು. ಅತ್ತೆ ಮತ್ತು ಸೊಸೆ ಮಧ್ಯೆ ಹೊಸ ಬಾಂಧವ್ಯ ಆರಂಭವಾಗಿತು. ಒಂದು ವರ್ಷದಲ್ಲಿ ಅಲ್ಲಿ ಮಗುವೊಂದು ಜನಿಸಿತು. ಆ ಮಗುವಿಗೆ ನಕ್ಷತ್ರ ಅಂದು ಹೆಸರನ್ನು ಇಟ್ಟರು. ಹೀಗೆ ಆ ಮನೆಯಾದರೂ ಇಂದ್ರಾಳ ಬದುಕಾದರೂ ಮತ್ತೆ ಬೆಳಗಿತು. ಇದರಿಂದ ಏನು ಪಾಠ ಕಲಿತೀವಿ ಅಂತ ಈಗ ನೋಡೋಣ. ಅತ್ಯಾಚಾರದ ಅಸ್ತಿತ್ವದಲ್ಲಿ ಸಹನೆ ಒಂದು ಶಕ್ತಿ. ಆದರೆ ಸತ್ಯವನ್ನು ಒತ್ತಿ ಹೇಳುವುದು, ನ್ಯಾಯ, ಪ್ರೀತಿ, ನಿಷ್ಠೆ ಮತ್ತು ಸಮಯ, ಈ ಮೂರು ಸದಾ ನಿಜವಾದ ಸಂಬಂಧವನ್ನು ಉಳಿಸುತ್ತದೆ. ಇದರ ಎರಡನೇ ಅಧ್ಯಾಯ ಬೇಕು ಅಂತ ಆದರೆ ಕಮೆಂಟ್ ಮಾಡಿ. ಮುಂದಿನ ಅಧ್ಯಾಯವನ್ನು ನಾನು ಮುಂದುವರಿಸುತ್ತೇನೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ.